ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಮುಸ್ಲಿಂ ಹಿಂದೂ ಸೋದರತ್ವದ ಭಾವನೆ ಮೂಡಿಸಿದ ಈದ್ ಮಿಲಾದುನ್ನಬಿ ಹಬ್ಬ ಶಾಸಕ ಸಿದ್ದು ಪಾಟೀಲ್. ಚಿಟಗುಪ್ಪ ಪಟ್ಟಣದಲ್ಲಿ ನಿನ್ನೆ ಜರುಗಿರುವ ಅದ್ಧೂರಿಯಾಗಿರುವ ಮೆರವಣಿಗೆ ಈದ್ ಮಿಲಾದುನ್ನಬಿ ಹಬ್ಬದ ನಿಮಿತ್ತವಾಗಿ ಶಿವಾಜಿ ವೃತ್ತದಿಂದ ಭವ್ಯವಾದ ಮೆರವಣಿಗೆ ಜರುಗಿತು. ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರುವ ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕರಾದ ಸಿದ್ದಲಿಂಗಪ್ಪ ಪಾಟೀಲ್ ಅವರು ಮಾತನಾಡಿ, ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನದ ನೆನಪಿಗಾಗಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಧಾರ್ಮಿಕ ನೈತಿಕತೆ ಮತ್ತು ಮಾನವನ ಸಂದೇಶವನ್ನು ಸಾರಿರುವ ಅವರ ಒಂದು ವಿಚಾರ ಮತ್ತು ಅವರ ಒಂದು ಶಾಂತಿ, ಸಮಾನತೆ ಮತ್ತು ಅವರ ಮಾರ್ಗದರ್ಶನದ ಮೂಲಕ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ನಡೆದುಕೊಳ್ಳಬೇಕು. ಅಂದಾಗ ಇಂಥ ಹಬ್ಬದ ವೈಶಿಷ್ಟ್ಯಪೂರ್ಣವಾಗಲು ಸಾಧ್ಯ ಎಂದು ನುಡಿದರು. ಈ ಸಂದರ್ಭದಲ್ಲಿ ಶೇಖ್ ಶರೀಫ್, ಸೈಯದ್ ನೂರ್ ನೂರುಲ್ಲಾ ಇಸ್ಮಾಯಿಲ್, ಮಯಜುದ್ದೀನ್ ಬಾರುದ್ವಾಲಾ, ನಿಜಾಮ್ ಹಕೀಮ್, ಶಕೀಲ್ ಜಮಾದಾರ್, ಮುಜಾಫರ್ ಪಟೇಲ್, ಖುರ್ಷೀದ್, ರಾಶಿದ್ ಅಲಿ ಪಟೇಲ್, ನಸೀರ್ ಹಕೀಮ್, ಇಲಿಯಾಸ್, ಹಬೀಬ್, ನರ್ಸಿಂಗ್ ಖಾನ್, ತೌಫಿಕ್ ಖತೀಬ್, ಅಜ್ಮತ್ ಖಾನ್, ಇಮ್ರಾನ್ ನಬಿ ಖಾನ್, ಮೋಸಾ ಫಾತ್ಮಾಪುರ್, ರಿಯಾಜ್, ಅಯಾಜ್, ತಹಸೀನ್ ನಾಗುರೆ, ಶರೀಫ್ ಇಸ್ಮಾಯಿಲ್, ಶಕೀಲ್ ಅಹಮದ್ ಹಾಗೂ ಮಲ್ಲಿಕಾರ್ಜುನ್ ಪಾಟೀಲ್, ವಿಶಾಲ್ ಬುರಾಳೆ, ರಾಜೀವ್ ಜಾಬಾ, ಮುಜಾಫರ್ ಪಟೇಲ್, ಹಬೀಬ್ ಶಾನುಲಾಕ್, ನಿಜಾಮ್ ಹಕೀಮ್ ಸಾಗರ್, ಸಚಿನ್ ಮಡಪತಿ ಹಾಗೂ ಮಂಡಳಿಯ ಎಲ್ಲ ಅಧ್ಯಕ್ಷರಿಗೆ ಹಿಂದೂ ಬಾಂಧವರು ಅವರಿಗೆ ಸ್ವಾಗತ ಜೊತೆಗೆ ಸನ್ಮಾನವನ್ನು ಮಾಡಿ ಭಾವೈಕ್ಯತೆಯನ್ನು ಮೆರೆದಿರುವ ಒಂದು ವಿಶೇಷ ಕ್ಷಣವಾಗಿತ್ತು.
का पंद्रह सौ का जन्मदिन के मौके पर आप सभी मुस्लिम भाइयों को मैं पहली बार हमारे हिंदू भाइयों से जो है आपको मुबारक देना चाहता हूँ। ये ईद कौन सा भी ईद रंगे, हिंदू और मुस्लिम भाइयों को ये अच्छा भगवान हम हम जो जुलूस जुलूस निकालते हैं, वो भगवान को पहुंचना, इसलिए जो है ये कार्यक्रम हम कर रहे हैं। इस वक्त ये जो हम वो कर रहे हैं, ये भाईचारे के नाते।
ಈದ್ ಚಿಟಗುಪ್ಪ ಪಟ್ಟಣದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರ ಐದುನೂರ ಜನ್ಮದಿನದ ಅಂಗವಾಗಿ ಇವತ್ತು ಇಡೀ ಪಟ್ಟಣದಲ್ಲಿ ಒಂದು ಹಬ್ಬದ ವಾತಾವರಣ, ಎಲ್ಲ ಸಮಾಜದ ಬಾಂಧವರು ಸೇರಿ ಈ ಒಂದು ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರ. ಅದರ ಹಾಗೆ ಸಮಸ್ತ ಎಲ್ಲ ನನ್ನ ಮುಸಲ್ಮಾನ್ ಬಂದವರಿಗೆ ಈ ಶುಭ ದಿನವಂದು ಎಲ್ಲರಿಗೂ ಕೂಡ ಶುಭವಾಗಲಿ. ಎಲ್ಲರೂ ಕೂಡ ಚಿಟಗುಪ್ಪ ಪಟ್ಟಣದಲ್ಲಿ ಒಂದು ಸೋದರ ರೀತಿಯಿಂದ ಇವತ್ತ ಬದ್ಕೊಂಡು ಹೋಗ್ತಾ ಇದ್ದಾರ. ಆ ಒಂದು ಸಂದೇಶ ಇವತ್ತು ನಮ್ಮೆಲ್ಲಾ ಕಡೆಯೂ ಕೂಡ ಇದೆ. ಯಾವುದೇ ಜಾತಿ, ಮತ, ಪಂಥ ಇಲ್ಲೇನೆ ಈ ಸಮಾಜದ ಬಾಂಧವರು ಇವತ್ತೆಲ್ಲರೂ ಸೇರಿ ಈ ಒಂದು ಇವತ್ತ ನಮ್ಮ ಗಣೇಶ ಚತುರ್ಥಿ ಇರ್ಬೋದು, ದಸರಾ ಇರ್ಬೋದು, ಎಲ್ಲಾ ಸಮಾಜದ ಎಲ್ಲಾ ಧರ್ಮದ ಬಂಧುಗಳು ಸೇರಿ ಈ ಒಂದು ಯಾವುದೇ ಕಾರ್ಯಕ್ರಮದಲ್ಲಿ ಇವತ್ತು ಯಶಸ್ವಿ ಆಗ್ತಾ ಇದ್ದಾರ. ಅದರಂತೆ ಇವತ್ತ ಸಾವಿರ ಐದ್ನೂರ ಈ ಜನ್ಮದಿನದ ಪ್ರಯುಕ್ತವಾಗಿ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳ್ತೇನೆ.